ನಾವು ಪ್ರೀತಿ ಮಾಡುವಾಗ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಅವಳು ನಮಗೆ, ಅಂದರೆ ನಾವು ಪ್ರಪೋಸ್ ಮಾಡುವಾಗ, ಇಲ್ಲ ನೀನು ಹೇಗಿದ್ದರೂ ನಾನು ನಿನ್ನ ಒಪ್ಕೊತೀನಿ, ಆ ಥರದ್ದೆಲ್ಲ ಒಂದಿಷ್ಟು ಪ್ರಾಮಿಸ್ಗಳು ಮಾಡಿಕೊಂಡು, ಅದಾದಮೇಲೆ ಸ್ವಲ್ಪ ದಿನ ಮಾತಾಡಿಕೊಂಡು ಲೈಫಿಗೆ ಇಲ್ಲದಂಥ ಎಲ್ಲೆಷ್ಟೆಷ್ಟೋ ದೊಡ್ಡ ದೊಡ್ಡ ಕನಸುಗಳು ಕಟ್ಕೊಂಡು, ಇನ್ನೇನು ನಾವು ನಮ್ಮ ಕಾಲೇಜ್ ಮುಗಿತಾ ಬಂತು ಅಥವಾ ನಾವು ಏನೋ ಅವ್ರನ್ನ ಮೀಟ್ ಆಗೋ, ಅವ್ರ ಹತ್ತಿರ ಆಗೋ ಟೈಮ್ ಬಂದಾಗೆಲ್ಲ ನಮ್ಗೆ ಅನಿಸ್ತಿರ್ತೈತೆ. ಅವಾಗ ಮಾತುಗಳು ಸ್ಟಾರ್ಟ್ ಆಗೋ ಲೈಫ್ ಸೆಟಲ್ಡ್ ಆಗೋದ್ರ ಬಗ್ಗೆ. ಅಂದರೆ ನಾವು ಮಿಡಲ್ ಕ್ಲಾಸ್ ಇರ್ತೀವಿ, ನಮಗೆ ಲೈಫನ್ನು ಸಾಗ್ಸೋದೊಂದು ದೊಡ್ಡ ಕಷ್ಟ ಆಗಿರುತ್ತೆ. ಅದರಲ್ಲಿ ನಾವು ಸೆಟಲ್ಡ್ ಆಗಬೇಕು ಅಂತಂದ್ರೆ ಹಿಂದೆ ಅಪ್ಪ ಅಮ್ಮ ಮಾಡಿದ ಆಸ್ತಿ ಇರಬೇಕಿಲ್ಲ ಅಂತಂದರೆ ಅದು ಆಗಲ್ಲ ಅಂತಂದು ಎಲ್ಲೋ ಕೇಳಿದ್ದೆ ನಾನು. ಸೊ ಅಂಥ ಟೈಮಲ್ಲಿ ನಮ್ಗಳ ಜಗಳ ಸ್ಟಾರ್ಟ್ ಆಗೋದು ಅಥವಾ ಬ್ರೇಕಪ್ ಅಂತ ಒಂದು ಮಾತು ಬರೋದು ಅಲ್ಲಿಂದ. ಎಲ್ಲಿಂದ? ಲೈಫ್ ಸೆಟಲ್ಡ್ ಆಗೋದು, ನಿನ್ನ ನಿನ್ನ ಹತ್ರ ಏನಿದೆ ಏನಿಲ್ಲ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡುವಾಗ ನಮ್ಮ ಲೈಫ್ ಬ್ರೇಕಪ್, ನಮ್ಮ ಲವ್ ಬ್ರೇಕಪ್ ಆಗ್ತಾ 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 ಬರುತ್ತೆ. ಸೊ ಆ ಟೈಮಲ್ಲಿ ನಾವು ಹುಡುಗರು ಏನು ಮಾಡತ್ತೀವಿ, ಅದನ್ನು ಉಳಿಸ್ಕೊಳ್ಳೋಕೆ ಎಷ್ಟು ಎಫರ್ಟ್ ಹಾಕ್ಬೇಕು 100% ಅಷ್ಟು ಎಫರ್ಟ್ ಹಾಕ್ತಿರ್ತೇವೆ. ಬಟ್ ಆ ಕಡೆಯಿಂದ ಮಾತ್ರ ಅವ್ರು ಇಂಡೈರೆಕ್ಟಾಗಿ ನಮ್ಗೆ ಹೇಳ್ತಿರ್ತಾರೆ, ನೀ ಸೆಟಲ್ಡ್ ಆದ್ರೆ ಮಾತ್ರ ನಿನ್ನ ಲೈಫಲ್ಲಿ ನಾನು ಇರ್ತೀನಿ, ಇಲ್ಲ ಅಂತಂದ್ರೆ ಇರಲ್ಲ ಅಂತ. ನಾವು ಒಂದಿಷ್ಟು ನಮಗೆ ಮನವರಿಕೆ ಆದಮೇಲೂ ನಾವು ಅವ್ರನ್ನ ಇಂಪ್ರೆಸ್ ಮಾಡೋಕೆ ಅಥವಾ ಏನೇನೋ ಮಾಡೋಕೆ ಹೋಗ್ತೇವೆ. ಸೊ ಮಾಡೋ ಮಿಸ್ಟೇಕ್ಸಲ್ಲಿ ನಾವು ನಾವು ನಮ್ಮ ಲೈಫ್ ಸೆಟಲ್ಡ್ ಆಗೋದ್ರ ಬಗ್ಗೆ ಗಮನ ಕೊಟ್ಟರೆ ನಾಳೆ ಅವ್ರು ನಮ್ಗೆ ಸಿಕ್ಕೇ ಸಿಗ್ತಾರೆ. ಲೈಫ್ ಸೆಟಲ್ಡ್ ಆಗೋದು ಬಿಟ್ಟು ನಾವು ಅವಳ ಹಿಂದೆ ಅವಳು ಯೋಚನೆ ಮಾಡ್ತಾ, ಅವಳಂಗೆ ಹಂಗೆ, ಅವಳಿಗೆ ನನ್ನ ಬಗ್ಗೆ ಈ ಥರ ಕನ್ಸ್ಕೊಂಡಿದ್ದೆ, ನಾ ಆ ಥರ ಕನ್ಸ್ಕೊಂಡಿದ್ದೆ ಅಂತಂದು ಏನೇನೋ ಇಲ್ಲ ಬಾರದು ಯೋಚನೆ ಮಾಡ್ಕೊತ ಕುತ್ಕೊಂಡ್ರೆ ನಮ್ಮ ಅಂದರೆ ಇವಾಗಿನ ಏನು ಇವತ್ತಿನ ದಿನ ಅಂತ ಏನಿರ್ತಾರೆ ಪ್ರೆಸೆಂಟ್ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಲೈಫಲ್ಲಿ ಓಕೆ, ನಿಮ್ಮ ಜೊತೆ ಇರ್ತಾರಂದರೆ ಇರ್ಸ್ಕೊಳಕ್ಕೆ ಟ್ರೈ ಮಾಡಿರಿ, ಬಿಟ್ಟು ಹೋಗ್ತಾದ್ರಂದರೆ ಓಕೆ ಮೂವ್ ಆನ್ ಹೋಗಲಿ, ಅವ್ರು ಖುಷಿಯಾಗಿರಲಿ ಅಂತಂದು ನಿಮ್ಮ ಲೈಫ್ ಬಗ್ಗೆ ಗಮನ ಕೊಡ್ರಿ. ಯಾಕಂದ್ರೆ ನಿಮ್ಮ ನಂಬಿ ಹಿಂದೆ ನಿಮ್ಮ ಫ್ಯಾಮ್ಲಿ ಇರುತ್ತೆ. ಅದಕ್ಕೋಸ್ಕರ ಲೈಫಲ್ಲಿ ಸೆಟಲ್ಡ್ ಆಗೋದ್ರ ಬಗ್ಗೆ ಯೋಚನೆ ಮಾಡಿರಿ. ಅವ್ರು ಯಾರೋ ನನ್ನ ಬಿಟ್ಟು ಹೋದ್ಲು ಅಂತ ಅವಳ ನೆನಪಲ್ಲೇ ಕೊರಗೋದು ಅದು ಇದು ಮಾಡೋದು ಬಿಟ್ಟು ಲೈಫಲ್ಲಿ ಸೆಟಲ್ಡ್ ಆಗಿ.